ನಮಸ್ತೆ ಮಿತ್ರರೇ, ಪ್ರಾರಂಭದಲ್ಲಿ ಒಂದು ವಿನಂತಿ, ಈ video ಬಹಳ ಬಹಳ ಮುಖ್ಯವಾದದ್ದು. ಯಾರು ಕೃಷಿ ಕ್ಷೇತ್ರದಲ್ಲಿ ಸಕ್ಸಸ್ ಆಗಬೇಕು, ಸಾಫಲ್ಯತೆ ಕಾಣಬೇಕು, ಸಾರ್ಥಕತೆ ಕಾಣಬೇಕು ಅಂತಿದ್ದೀರಾ, ಅವರಿಗೆ ಈ ವಿಡಿಯೋದಲ್ಲಿರೋ ಮಾಹಿತಿಯಂತೂ ಬಹಳನೇ ಮುಖ್ಯವಾದದ್ದು. ಯಾಕಂದರೆ ಎಲ್ಲ ಕಡೆ ಅಗ್ರಿಕಲ್ಚರ್ ಪ್ರಾಫಿಟಬಲ್ ಅಲ್ಲ. ಎಷ್ಟೋ ಜನ ವಿದ್ಯಾವಂತ ಯುವಕರು ಕೃಷಿ ಮಾಡೋಕ್ಕೆ ಹೋದಾಗ ಅವ್ರ ಮನೆಗೆ ಅವ್ರಿಗೆ ಹಿನ್ನಡೆ ಉಂಟು ಮಾಡೋದಿದೆ, ಡಿಸ್ಕರೇಜ್ ಮಾಡಿದ್ದಿದೆ, ಪ್ರೋತ್ಸಾಹ ಕೊಡ್ತಿಲ್ಲ. ಯಾಕೆ ಹೀಗಾಗ್ತಾಯಿದೆ? ನಾನು ಇಲ್ಲಿ ಹೇಳಲಿಕ್ಕೆ ಬಯಸ್ತೀನಿ, ಯಾವ ರಂಗದಲ್ಲೂ ನೀವು ಸ್ಟ್ರೈಟ್ ಅವೇ ಸಕ್ಸಸ್ ಅನ್ನೋದಿಲ್ಲ. ಎಲ್ಲ ಕ್ಷೇತ್ರಗಳಲ್ಲೂ ಎಲ್ಲ ರಂಗಗಳಲ್ಲೂ ವಿಫಲತೆಯೂ ಇದೆ, ಸಫಲತೆಯೂ ಇದೆ. ಸೊ ನೀವು ಕಾಲಕ್ಕೆ ತಕ್ಕಂತೆ ಅಪ್ಡೇಟ್ ಆಗಬೇಕಾಗಿದೆ. ನನ್ನ ಪ್ರತಿಯೊಂದು ವಿಡಿಯೋಗಳಲ್ಲೂ ನಾನು ಏನಾದರೂ ಒಂದು ಮಾಹಿತಿನ, ಉಪಯೋಗ ಆಗ್ತಕ್ಕಂಥ ವೈಜ್ಞಾನಿಕ ಮಾಹಿತಿನ ಕೊಡ್ತಾ ಬರ್ತಾ ಇದ್ದೀನಿ. ನೋಡಿ, ಈಗ ನಾವು ಕೃಷಿ ರಂಗದಲ್ಲಿ ಉಳಿಬೇಕು, ವ್ಯವಸಾಯದಲ್ಲಿ ಉಳಿಬೇಕು ಅಂದರೆ ನಾವು ಅನೇಕ ರೀತಿಯ ಬೆಳೆಗಳನ್ನು ಇಡ್ತಿರ್ತೀವಿ ರೈತರುಗಳಲ್ವಾ. ಅಲ್ಪಾವಧಿ ಸೊಪ್ಪಿನ ಬೆಳೆಯಿಂದ ಹಿಡಿದು ಐವತ್ತು ವರ್ಷ ಬಾಳ್ತಕ್ಕಂಥ ತೆಂಗು, ಅಡಿಕೆ, ಈ ಥರದ್ದು ವಿವಿಧ ರೀತಿಯ ಬೆಳೆಗಳು, ಸೊಪ್ಪು, ಹೂವಿನ ಬೆಳೆಗಳು ಎಲ್ಲವನ್ನು ಬೆಳೀತಾ ಇರ್ತೀವಲ್ವಾ. ಅವು ಸರಿಯಾಗ ನೋಡಿ, ವಾತಾವರಣ ಎಷ್ಟು ಏರ್ಪೇರಾಗ್ತಾ ಇದೆ ಅಲ್ವಾ, ಕಳೆದ ಮೂರು ನಾಲ್ಕು ತಿಂಗಳಿಂದ ನೋಡ್ತಾ ಇದ್ದೀವಿ. ಈ ಥರ ಬದಲಾದ ಸನ್ನಿವೇಶಗಳಲ್ಲೂ ನಮ್ಮ ಬೆಳೆ ನಿಂತು ಅದು ಉತ್ತಮವಾದ ಕ್ವಾಲಿಟಿ ಬಂದು, ಇವತ್ತು ಮಾರ್ಕೆಟಲ್ಲಿ ಕ್ವಾಲಿಟಿ ಇದೆ ಅಂದರೆ ನಮಗೆ ಅದರ ದರ ಸಿಗಲ್ಲ, ವರ್ಕೌಟ್ ಆಗಲ್ಲ ಅನ್ನೋ ಮಾತಿದೆ. ಈ ಥರ ಆಗಬೇಕು ಅಂದರೆ ತುಂಬಾ ನಾವು ಕಾಲಕ್ಕೆ ತಕ್ಕಂತೆ ಮಾರ್ಪಾಟಾಗಬೇಕಾದ ಅವಶ್ಯಕತೆ ಇದೆ. ಅದಕ್ಕೆ ಮೊದಲು ನಾವೆಲ್ಲರೂ ತಿಳ್ಕೊಬೇಕಾಗಿರೋದು, ಸೊ ಹಿಂದೆ ಅಂದರೆ ಬಹಳ ಇತ್ತು, ಇದೇನು ಇಷ್ಟೆಲ್ಲ ಮಾಹಿತಿ ಅಗತ್ಯ ಇತ್ತ ಅನ್ನೋಕ್ಕೆ ಹೋಗಿತ್ತು. ಒಂದು ಬೆಳೆ ತುಂಬ ಅತ್ಯುತ್ತಮವಾಗಿ ಬೆಳೆದು ಅಭಿವೃದ್ಧಿಗೊಂಡು ಉತ್ತಮವಾದ ಫಸಲು ದೊರಕಬೇಕು ಅಂದರೆ ಅನೇಕ ಅಂಶಗಳು ಆ ಬೆಳೆಯ ಸಫಲ್ಯಕ್ಕೆ ಪೂರಕವಾಗಿರಬೇಕಾಗ್ತದೆ. ಒಂದು ಉಷ್ಣಾಂಶ, ಇನ್ನೊಂದು ಬೆಳಕು, ಇನ್ನೊಂದು ಆಮ್ಲಜನಕದ ಪೂರೈಕೆ, ಇನ್ನೊಂದು ಮಣ್ಣಿನಿಂದ ಪೂರೈಸಲಾಗ್ತಕ್ಕಂಥ ಪೋಷಕಾಂಶಗಳು, ಈ ರೀತಿ ಅನೇಕ ಅಂಶಗಳು. ಇವು ಬಾಹ್ಯ ಅಂಶಗಳು. ಇನ್ನೊಂದಷ್ಟು ಆಂತರಿಕ ಅಂಶಗಳು, ಯಾವುದು ಗ್ರೋತ್ ರೆಗ್ಯುಲೇಟರ್ಸ್ ಆಗಿರ್ಬೋದು, ಬೆಳವಣಿಗೆ ನಿಯಂತ್ರಕಗಳು, ಜೆನೆಟಿಕ್ ಫ್ಯಾಕ್ಟರ್ಸ್ ಆಗಿರ್ಬೋದು, ಆಮೇಲೆ C N ratio, carbon nitrogen ratio ಏನಿದೆ, ಇವುಗಳು ಇವುಗಳೆಲ್ಲದರ ಬಗ್ಗೆ ವಿವರವಾಗಿ ನಾನು ಕಳೆದ ವರ್ಷ ಎರಡು ವಿಡಿಯೋಗಳಲ್ಲಿ ವಿವರಣೆ ಕೊಟ್ಟಿದ್ದೆ. ಅದು ಬಹಳನೇ ಮುಖ್ಯ. ಯಾಕಂದರೆ ಬೆಳಕು ಬೆಳಕಿದೆ ಅಂದರೆ ಬೆಳಕಿನ ಕ್ವಾಲಿಟಿ ಇಂಥದ್ದೆಲ್ಲ ವ್ಯತ್ಯಾಸ ಆಗ್ತದೆ. ಉಷ್ಣಾಂಶ ವ್ಯತ್ಯಾಸ ಆದರೆ ಬೆಳೆಗಳಲ್ಲಿ ಏನು ಮಾರ್ಪಾಟಾಗ್ತದೆ, ನೀರು ನೀರು ಇಂಪಾರ್ಟೆಂಟ್ ಫ್ಯಾಕ್ಟರು, ಅದರ ಲಭ್ಯತೆ ಜಾಸ್ತಿ ಆದರೆ ಏನಾಗುತ್ತೆ, ಈ ಥರ ಎಲ್ಲ ವಿವರ ಕೊಟ್ಟಿದ್ದೀನಿ. ಒಂದು ಅದರಲ್ಲಿ ನೋಡಿ, ಬಿಸಿಲು ಹೆಚ್ಚಾದರೆ ಬೆಳೆ ಬೆಳವಣಿಗೆ ಆಗಲ್ವಾ ಅನ್ನೋದೊಂದು ವಿಡಿಯೋ, ಬೆಳೆಗಳಿಗೆ ಎಷ್ಟು ಪ್ರಮಾಣದಲ್ಲಿ ನೀರು ಕೊಡಬೇಕು ಅಂತ ಒಂದು ವಿಡಿಯೋ ಇದೆ. ಅವೆರಡೂ ವಿಡಿಯೋಗಳಲ್ಲಿ ನಿಖರವಾದ ಮಾಹಿತಿ ಇದೆ. ಹಾಗೆಯೇ ಪೋಷಕಾಂಶಗಳು, ಒಂದು ಬೆಳೆ ಸಫಲವಾಗಿ ಬೆಳಿಬೇಕಾದ್ರೆ ಎಷ್ಟು ಪೋಷಕಾಂಶಗಳ ಅಗತ್ಯ ಇದೆ, ಅವುಗಳ ನಿರ್ದಿಷ್ಟವಾದ ಕಾರ್ಯಗಳೇನು, ಯಾವುದೇ ಪೋಷಕಾಂಶ ಕೊರತೆಯಾದಾಗ ಆ ಬೆಳೆ ಯಾವ ರೀತಿ ಪ್ರತಿರೋಧ ತೋರಿಸುತ್ತೆ, ಪ್ರತಿಕ್ರಿಯೆ ತೋರಿಸುತ್ತೆ, ಅವುಗಳನ್ನ ಗುರುತಿಸೋದು ಹೇಗೆ ಅನ್ನೋದನ್ನು ತುಂಬ ವಿವರವಾಗಿ ಆರು ವಿಡಿಯೋಗಳಲ್ಲಿ ವಿವರಿಸಿದ್ದೆ. ಅದರಲ್ಲಿ ಒಂದು ವಿಡಿಯೋ ಏನಿದೆ ಎನ್ ಪಿ ಕೆ ಸಾರಜನಕ ರಂಜಕ ಪೊಟ್ಯಾಶ್ ವಿಡಿಯೋ ಮಾತ್ರ ತುಂಬ ಜನ ನೋಡಿದ್ದೀರಿ, ಲಕ್ಷಾಂತರ ಜನ ನೋಡಿದ್ದೀರಿ. ಬಟ್ ಅವುಗಳಷ್ಟೇ important secondary nutrients, micro nutrients, ಅವುಗಳಲ್ಲಿ ಮಾಹಿತಿ ಸಿಗುತ್ತೆ, ಅವುಗಳನ್ನು ನೋಡಿ. ಈಗ ಒಂದು ದೊಡ್ಡ ಪ್ರಶ್ನೆ ಬರ್ತದೆ, ನಾವೆಲ್ಲ ತಿಳ್ಕೊಂಡಿದ್ದೀವಿ, ಇದು ಆಯಿತು, ವಾತಾವರಣ ಎಲ್ಲ ಪೂರಕವಾಗಿದೆ, ಅಗತ್ಯ ಪೋಷಕಾಂಶಗಳನ್ನು ಕೊಟ್ಟಿದ್ದೀವಿ, ಎಲ್ಲ ಕೊಟ್ಟಿದ್ದೀವಿ, ಬೆಳೆ ಸಕ್ಸಸ್ ಆಗುತ್ತಾ? ಇದು ಒಂದು ರೀತಿ ಅನೇಕ ಜನಗಳಲ್ಲಿ ಏನು ನಿರ್ದಿಷ್ಟವಾದ ಕಾರಣ ಸಿಗ್ತಾ ಇಲ್ಲ, ಯೋಚನೆ ಮಾಡೋಕ್ಕಾಗ್ತಿಲ್ಲ, ಅಯೋಮಯ ಪರಿಸ್ಥಿತಿ. ಏನೋ ಒಂದು ಉದ್ದೇಶ ಇಟ್ಕೊಂಡು ಗೊಬ್ಬರ ಕೊಡ್ತೀವಿ, ಮುಂದಿನ ತಿಂಗಳ ಹಬ್ಬ ಇದೆ, ಚೆನ್ನಾಗಿ ಬೆಳವಣಿಗೆ ಆಗಲಿ ಅಂತ. ನಾವು ಕೊಟ್ಟ ಗೊಬ್ಬರಕ್ಕೆ ನಿರೀಕ್ಷಿತ ರೀತಿಯಲ್ಲಿ ನಿರೀಕ್ಷಿತ ಪ್ರಮಾಣದಲ್ಲಿ ಬೆಳವಣಿಗೆ ಆಗ್ತಿಲ್ಲ. ಏನೋ ಬೆಳೆಗಳಲ್ಲಿ ಸ್ವಲ್ಪ ವ್ಯತ್ಯಾಸ ಕಾಣಿಸ್ತು, ಬಣ್ಣ ಬದಲಾಗೋದು, ಎಲೆ ಮುದುಡ್ಕೊಳ್ಳೋದು, ಔಷಧಿಗಳು ಹೊಡಿತಾ ಇದ್ದೀವಿ, ನಿರೀಕ್ಷಿತ ಪರಿಣಾಮ ಬರ್ತಾ ಇಲ್ಲ. ಸೊ ಎಲ್ಲಿ ತಪ್ಪಾಗ್ತಿದೆ? ಸಮಸ್ಯೆ ಗುರ್ಸೋದ್ರಲ್ಲಿ ತಪ್ಪಾಗ್ತಾ ಇದೆಯಾ? ಪರಿಹಾರ ಕ್ರಮಗಳು ತಗೊಳ್ಳೋದು, ಈಗ ಸಮಸ್ಯೆ ಗುರ್ಸೋದು ತಪ್ಪಾದರೆ ಪರಿಹಾರ ಕ್ರಮ ಕೈಗೊಳ್ಳೋದು ತಪ್ಪಾದೇ ಆಗ್ತದೆ. ಇಂತಹ ಅಯೋಮಯ ಪರಿಸ್ಥಿತಿನಲ್ಲಿ ನೋಡಿ, ಇವೆಲ್ಲ ಪೂರಕವಾಗಿದೆ. ವಾತಾವರಣ ನಾನು ಹೇಳಿದ ಆಂತರಿಕ ಅಂಶಗಳು, ಬಾಹ್ಯ ಅಂಶಗಳು, ಪೋಷಕಾಂಶ ನಿರ್ವಹಣೆ ಎಲ್ಲ ಸರಿಯಾಗಿದೆ ಅಂದರೂ ಕೂಡ ಬೆಳೆಗಳಿಗೆ ನಿರಂತರವಾಗಿ ಒಂದಷ್ಟು ಸಮಸ್ಯೆಗಳುಂಟಾಗುತ್ತೆ. ಅವು ಕೀಟಗಳು ಮತ್ತು ರೋಗ ಬಾಧೆಗಳು. ಅನೇಕ ಜನಗಳಿಗೆ ಇವುಗಳ ವ್ಯತ್ಯಾಸನ ಗುರುತಿಸೋದು ಸಾಧ್ಯವಾಗ್ತಾ ಇಲ್ಲ. ಈ ಕೀಟಗಳು ಎಷ್ಟೆಲ್ಲ ರೀತಿಯಲ್ಲಿ ಬೆಳೆಗಳನ್ನು ಹಾನಿ ಮಾಡ್ಬೋದು ಅನ್ನೋದನ್ನ ಸುಮಾರು ಎರಡು ಮೂರು ತಿಂಗಳ ಹಿಂದೆ ಒಂದು ವಿಡಿಯೋದಲ್ಲಿ ವಿವರಣೆ ಕೊಟ್ಟಿದ್ದೀನಿ. ಕೀಟಗಳು ಎಷ್ಟೆಲ್ಲ ರೀತಿ ಬೆಳೆಗಳನ್ನು ಬಿಡದೆ ಹಾನಿ ಮಾಡ್ತಾವೆ ಅಂತ ಒಂದಿದೆ ವಿಡಿಯೋ, ಅದನ್ನು ನೋಡಿ. ಸೊ ಕೀಟಗಳು ಗುರ್ಸೋದು ಕಲ್ತ್ಕೊಂಡ್ವಿ, ಇದೆಲ್ಲ ಆಯಿತು, ಅಪ್ಡೇಟ್ ಆದ್ವಿ. ಹಾಗಿದ್ದರೆ ರೋಗಗಳು ರೋಗಗಳು ಗುರ್ಸೋದೆ ಬಹಳ ಚಾಲೆಂಜು. ನಾನು ಅನೇಕ ವೀಡಿಯೋಗಳಲ್ಲೂ ಈಗ ನಾವು ಪ್ರಚಲಿತ ವಿದ್ಯಮಾನಗಳಿಗೆ ಹೇಳೋದಾದರೆ ಎಲ್ಲ ಕಳೆ ಕಳೆದ ಎರಡು ಮೂರು ವಾರಗಳಿಂದ ಒಂದು ರೀತಿ ಗಾಳಿ ಮಳೆ, ತುಂತುರು ಮಳೆ ವಾತಾವರಣದಿಂದ ಎಲ್ಲ ಕಡೆ ವಿಶೇಷವಾಗಿ tomato ಬೆಳೆಗಳಲ್ಲಿ ಚುಕ್ಕಿ ರೋಗಗಳು ಬಂದಿದೆ, ಅದು ಬ್ಯಾಕ್ಟೀರಿಯಾಗಳು. ನೋಡಿ, ಗುರ್ತಿಸಲ್ಲಿ ವಿಫಲ ಆದರೆ ಹೇಗೆ ಅನಗತ್ಯವಾಗಿ ಖರ್ಚುಗಳು ಮಾಡೋದಕ್ಕೆ ಕಾರಣ ಆಗ್ತದೆ, ವೆಚ್ಚ ಆಗ್ತದೆ ಅಂದರೆ ಬ್ಯಾಕ್ಟೀರಿಯಾ ರೋಗ ವಿಫಲತೆ ಆಗ್ತಾಯಿದೆ ಗುರ್ತಿಸೋದ್ರಲ್ಲಿ. ಎಲ್ಲ ಕಡೆ ಫೀಡ್ಬ್ಯಾಕ್ ಅವ್ರು ಫೋನ್ ಮಾಡಿದಾಗ ಹೇಳ್ತಾರೆ, ಕವಚು ಸ್ಕೋರ್ ಮಾಡಿದ್ದೀವಿ ನಾವು, ಕರ್ಸೇಟ್ ಮಾಡಿದ್ದೀವಿ, ಈ ಥರದಲ್ಲಿ ಹೇಳ್ತಿರ್ತಾರೆ. ಅಲ್ಲಿ ಆ್ಯಂಟಿಬಯೋಟಿಕ್ಗಳನ್ನ ಬಳಕೆನ ಮಾಡ್ತಲೇ ಇರಲ್ಲ. ಈ ರೀತಿ ತಪ್ಪಾಗಬಾರ್ದು ಅನ್ನೋ ದೃಷ್ಟಿಯಿಂದ ಈ ವಿಡಿಯೋದಲ್ಲಿ ಯಾವುದೇ ಬೆಳೆ ಆಗಿರಲಿ, ಅದು ಅಲ್ಪಾವಧಿ, ದೀರ್ಘಾವಧಿ, ವಾರ್ಷಿಕ ಬೆಳೆಗಳು, ಎಷ್ಟು ರೀತಿಯಲ್ಲಿ ರೋಗಗಳು ಕಾಡ್ತವೆ, ರೋಗ ಲಕ್ಷಣಗಳನ್ನು ಗುರುತಿಸೋದು. ಅಂದರೆ ಒಂದು ಗಿಡ ನೋಡಿದ ತಕ್ಷಣ, ನಾವು ಆ ಲಕ್ಷಣ ನೋಡಿದ ತಕ್ಷಣ ಇದು ರೋಗನ, ಕೀಟಬಾಧೆನ, ಪೋಷಕಾಂಶ ಕೊರತೆಯ ಲಕ್ಷಣನ, ನೀರು ಹೆಚ್ಚಾಗಿರೋ ಲಕ್ಷಣನ, ನೀರು ಕಡಿಮೆ ಆಗಿರೋ ಲಕ್ಷಣ, ಇವೆಲ್ಲವನ್ನು ಗುರ್ತಿಸೋಕ್ಕೆ ಸಾಧ್ಯ ಆಗ್ತದೆ. ಈ video ಪೂರ್ತಿ ನೀವು ನಿಧಾನಕ್ಕೆ ನೋಡಿ, ಪಾಸ್ ಮಾಡಿ, ರಿಪೀಟಾಗಿ ನೋಡಿ, ಖಂಡಿತ ಅರ್ಥ ಆಗ್ತದೆ.
ಈಗ ರೋಗಗಳ ಪ್ರಪಂಚಕ್ಕೆ ಬರೋಣ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಯಾವುದೇ ರೋಗಾಣು ಯಾವುದೇ ಒಂದು ಬೆಳೆಯನ್ನು ಸೋಂಕಿದೆ, ಸೋಂಕುಂಟು ಮಾಡಿದೆ ಅಂತ ಹೇಳಿದರೆ ಅದರಲ್ಲಿ ಉಂಟಾಗ್ತಕ್ಕಂಥ ಲಕ್ಷಣಗಳನ್ನು ನಾವು ಸಿಂಪ್ಟಮ್ಸ್ ಆ್ಯಂಡ್ ಸೈನ್ಸ್ ಅಂತ ಕರಿತೀವಿ. ರೋಗ ಲಕ್ಷಣಗಳು ಮತ್ತು ಚಿಹ್ನೆಗಳು. ಏನು ಇವೆರಡು ಪದಗಳು ಬೇರೆ ಬೇರೆ ಅನಿಸುತ್ತಲ್ವಾ? ಈಗ ನೋಡಿ, ಸಿಂಪ್ಟಮ್ಸ್ ಅಂದ್ರೇನು? ಯಾವುದಾದ್ರೂ ಒಂದು ರೋಗಾಣು ಒಂದು ಬೆಳೆ ಭೇದಿಸಿ ಒಳಹೊಕ್ಕಾಗ ಅಲ್ಲಿ ನಡೆಯತಕ್ಕಂಥ ಕಾರ್ಯಚಟುವಟಿಕೆಗಳಲ್ಲಿ ಉಂಟಾಗುತ್ತಲ್ಲ, ಕಾರ್ಯಚಟುವಟಿಕೆ ನಡೆದಾಗ ಬೆಳೆಗಳಲ್ಲಿ ಒಂದಷ್ಟು ಬದಲಾವಣೆ ಆಗುತ್ತಲ್ಲ, ಆ ಬದಲಾವಣೆ ಅಭಿವ್ಯಕ್ತಿಗೊಳಿಸುತ್ತಲ್ಲ ಗಿಡಗಳು, ಅವುಗಳನ್ನ ನಾವು ಲಕ್ಷಣಗಳು ಅಂತ ಹೇಳ್ತೀವಿ. ಚಿಹ್ನೆಗಳು ಅಂತ ಹೇಳಿದಾಗ ಅದು ಹೇಗೆ ಅಂದರೆ, ಈಗ ಯಾವುದಾದ್ರೂ ಒಂದು ರೋಗಾಣು, ಫಂಗಸ್ಸು, ಬ್ಯಾಕ್ಟೀರಿಯಾ ಯಾವುದಾದ್ರೂ ರೋಗ ಗಿಡಗಳಿಗೆ ಎಂಟ್ರಿ ಆದಾಗ ಅಲ್ಲಿ ಅವು ಅಭಿವೃದ್ಧಿ ಆಗ್ತಾ ಹೋಗ್ತವೆ, ಸ್ಪೋರುಲೇಷನ್ ಆಗ್ತಾ ಹೋಗ್ತವೆ, ಅಲ್ಲಿ ಒಂದಷ್ಟು ಬೆಳವಣಿಗೆ ಕಾಣುತ್ತೆ. ಅವುಗಳನ್ನು ನಾವು ಚಿಹ್ನೆಗಳು ಅಂತ ಕರಿತೀವಿ ಸ್ನೇಹಿತರೆ. ಸೊ ಒಟ್ಟಾರೆಯಾಗಿ ಹೇಳೋದಾದರೆ ರೋಗ ಲಕ್ಷಣಗಳನ್ನು ನಾವು ಮೂರು ರೀತಿಯಾಗಿ ವಿಂಗಡಿಸ್ಬೋದು. ಅಂದರೆ ರೋಗಾಣು ಸಸ್ಯಗಳಿಗೆ ಹಾನಿ ಮಾಡಿದಾಗ ಅಲ್ಲಿ ಉಂಟಾಗುವ ಬದಲಾವಣೆಗಳನ್ನು ಗಮನಿಸುವ ರೀತಿ ಒಂದು ನೆಕ್ರೋಸಿಸ್, ಇನ್ನೊಂದು ಓವರ್ ಡೆವಲಪ್ಮೆಂಟು, ಇನ್ನೊಂದು ಅಂಡರ್ ಡೆವಲಪ್ಮೆಂಟು. ನೋಡಿ, ನೆಕ್ರೋಸಿಸ್ ಅಂದರೆ death of killing of tissues. ಅಂದರೆ ಯಾವುದೇ ರೋಗಾಣು ಸಸ್ಯವನ್ನು ಭೇದಿಸಿಕೊಂಡು ಒಳ ಹೊಕ್ಕಾಗ ಅಲ್ಲಿ ನಡೆಯುವ ಪ್ರಕ್ರಿಯೆಯಿಂದಾಗಿ ಜೀವಕೋಶಗಳು, ಅಂಗಾಂಶಗಳು, ಅಂಗಾಂಗಗಳು ಸಾಯುವಿಕೆಯನ್ನು ನಾವು ನೆಕ್ರೋಸಿಸ್ ಅಂತ ಕರಿತೀವಿ. ಇದು ತೀವ್ರವಾಗಿ ಹಾನಿಕಾರಕವಾದ ಲಕ್ಷಣಗಳು ಅಂತ ಹೇಳ್ಬೋದು. ಹಾಗೆ ಇರ್ರಿವರ್ಸಿಬಲ್ ಅಂದರೆ ಈ ಕ್ರೋ ಯಾವುದು ಈ ಟಿಶ್ಯೂಗಳೆಲ್ಲ ಸತ್ತೋಗಿದೆಯಲ್ಲ, ಅದು ಮತ್ತೆ ಜೀವ ಬರೋದಕ್ಕೆ ಸಾಧ್ಯ ಇಲ್ಲ, ಇರ್ರಿವರ್ಸಿಬಲ್ ಅಂತ ಹೇಳ್ಬೋದು. ಇನ್ನೊಂದು ಓವರ್ ಡೆವಲಪ್ಮೆಂಟ್ ಅಂದರೆ ಈ ರೋಗಾಣುಗಳು ಸಸ್ಯಗಳಲ್ಲಿ ಸೇರಿಕೊಂಡಾಗ ಅವುಗಳ ಇನ್ಫೆಕ್ಷನ್ನಿಂದ ಯಾವ ಭಾಗದಲ್ಲಿ ಇನ್ಫೆಕ್ಷನ್ ಎಲ್ಲ ಆಗಿದೆಯೋ ಆ ಭಾಗದಲ್ಲಿ ಒಂದಷ್ಟು ಎಕ್ಸ್ಟ್ರಾ ಗ್ರೋತ್ ಆ್ಯಂಡ್ ಡೆವಲಪ್ಮೆಂಟ್ ಆಗೋ ಲಕ್ಷಣಗಳನ್ನು ನಾವು ಓವರ್ ಡೆವಲಪ್ಮೆಂಟ್ ಅಂತ ಕರಿತೀವಿ. ಇವು ಎರಡು ರೀತಿಯಲ್ಲಿರ್ತದೆ, ಹೈಪರ್ಟ್ರೋಪಿ ಮತ್ತು ಹೈಪರ್ಪ್ಲಾಸಿಯಾ ಅನ್ನೋ ಎರಡು ಶಬ್ದಗಳನ್ನು ಇಲ್ಲಿ ಬಳಸ್ತೀನಿ. ಅವುಗಳಿಗೆ ವಿವರಣೆ ಕೊಡ್ತೀನಿ ಏನು ಅನ್ನೋದನ್ನು ವಿವರವಾಗಿ ತಿಳಿಸ್ಬೇಕಾದ್ರೆ. ಹಾಗೆಯೇ ಇನ್ನೊಂದು ಅಂಡರ್ ಡೆವಲಪ್ಮೆಂಟು, ಯಾವುದೇ ರೋಗಾಣು ಸಸ್ಯಗಳನ್ನು ಸೋಂಕುಂಟು ಮಾಡಿದಾಗ ಆ ಭಾಗದಲ್ಲಿ ಬೆಳವಣಿಗೆ ಕುಂಠಿತವಾಗುತ್ತೆ, ಓವರಾಲ್ ಆಗಿ ಸಹಜವಾಗಿ ಆಗಬೇಕಾದ ಬೆಳವಣಿಗೆ ಆಗಲ್ಲ, ಈ ಅಸಮರ್ಪಕವಾಗಿರುತ್ತೆ. ಇದನ್ನು ಅಂಡರ್ ಡೆವಲಪ್ಮೆಂಟ್ ಅಂತ ಕರಿತೀವಿ. ಈ ಮೂರೂ ಕೆಟಗರಿಯಲ್ಲಿ ಮಾತ್ರ ಇರ್ತದೆ ಈ ಲಕ್ಷಣಗಳು. ಕೆಲವು ವಿಶೇಷ ಸಂದರ್ಭಗಳಲ್ಲಿ ಒಂದೆರಡು ರೀತಿ ಬೇರೆ ಲಕ್ಷಣಗಳಿರುತ್ತೆ. ಈಗ ಮೊದಲನೇ ನಾವು ತಗೊಳ್ಳೋದಾದರೆ ನೆಕ್ರೋಸಿಸ್, ಏನು ಕಿಲ್ಲಿಂಗ್ ಆಫ್ ಟಿಶ್ಯೂಸ್ ಹೇಗೆ ಗುರುತಿಸೋದು? ಅನೇಕ ರೀತಿಯ ಲಕ್ಷಣಗಳು ನಾವು ಗಿಡಗಳಲ್ಲಿ ನೋಡಬಹುದಾಗಿದೆ. ಯಾವುದು ಸ್ಪಾಟ್ಸ್ ಆಗಿರ್ಬೋದು, ಬ್ಲೈಟ್ ಆಗಿರ್ಬೋದು, ಬ್ಲಾಸ್ಟ್ ಆಗಿರ್ಬೋದು, ಈ ರೀತಿಯ ಯಾವುದು ಊಸಿಂಗ್ ಅಂತ ಕರಿತೀವಿ, ಎಕ್ಸುಡೇಷನ್ ರಸ ಸೋರೋದಾಗಿರ್ಬೋದು, ಎಲೆಗಳ ಅಂಚುಗಳು ಒಳಗೋದು. ಈಗ ವಿವರವಾಗಿ ಒಂದೊಂದೇ ವಿವರಿಸ್ತಾ ಹೋಗ್ತೀನಿ. ಸ್ಕ್ರೀನ್ ಮೇಲಿನ ಸ್ಪೆಸಿಮನ್ಗಳನ್ನ ತೋರಿಸ್ತಾ ಇರ್ತೀನಿ, ದಯವಿಟ್ಟು ಗಮನಿಸಿ ಸ್ನೇಹಿತರೆ. ನೋಡಿ, ಮೊದಲನೇದಾಗಿ ಚುಕ್ಕೆಗಳು. ಈ ನೆಕ್ರೋಸಿಸ್ ಏನಿದೆ ಟಿಶ್ಯೂಗಳು ಸಾಯೋದ್ರಲ್ಲಿ ಮೋಸ್ಟ್ ಕಾಮನ್ ಸಿಂಪ್ಟಮ್ಸ್ ಅಂದರೆ ಚುಕ್ಕೆಗಳು. ಎಲೆಗಳ ಮೇಲೆ ಆಗ್ಬೋದು, ಫ್ಲೋರಲ್ ಪಾರ್ಟ್ಸ್ ಹೂವುಗಳ ಮೇಲೆ ಆಗ್ಬೋದು, ಹೂವುಗಳ ತೊಟ್ಟುಗಳ ಮೇಲೆ ಆಗ್ಬೋದು, ಕಾಂಡದ ಮೇಲೆ ಆಗ್ಬೋದು, ಕಾಯಿಗಳ ಮೇಲೆ ಆಗ್ಬೋದು, ಎಲ್ಲಿ ಬೇಕಾದ್ರೂ ಈ ಚುಕ್ಕೆಗಳು ಕಾಣಿಸ್ಕೊಳ್ಳೋ ಸಾಧ್ಯತೆ ಇರ್ತದೆ. ಗಾತ್ರ ಮತ್ತು ಆಕಾರದಲ್ಲಿ ಬೇರೆ ಬೇರೆ ರೀತಿಯಲ್ಲಿರುತ್ತೆ, ಬೇರೆ ಬೇರೆ ಸಂದರ್ಭಗಳಲ್ಲಿ ವಾತಾವರಣಕ್ಕನುಗುಣವಾಗಿ, ರೋಗಾಣುಗಳಿಗನುಗುಣವಾಗಿ, ಬೆಳೆಗಳಿಗೆ ಅನುಗುಣವಾಗಿ ಬದಲಾಗ್ತಾ ಇರ್ತದೆ. ಹಾಗೆಯೇ ಈ ಚುಕ್ಕೆಗಳನ್ನು ಸುತ್ತುವರೆದಿರ್ತಕ್ಕಂಥ ಅಂಚುಗಳೇನಿದೆ ಅದು ಬೇರೆ ರೀತಿಯ ಬಣ್ಣದಲ್ಲೇ ಇರ್ತದೆ. ಈ ಚುಕ್ಕೆಗಳು ತುಂಬ ಸಣ್ಣದಾಗಿದ್ದರೆ ಇವನ್ನ ನಾವು ಸ್ಪೆಕ್ ಅಂತ ಕರಿತೀವಿ. ಉದಾಹರಣೆ ನೋಡಿ, tomato ದಲ್ಲಿ ಬರ್ತಕ್ಕಂಥ ಬ್ಯಾಕ್ಟೀರಿಯಾ ಲೀಫ್ ಸ್ಪೆಕ್ ಅಂತ ಉದಾಹರಣೆ ಕೊಡ್ಬೋದು. ಕೆಲವೊಂದು ಸಂದರ್ಭಗಳಲ್ಲಿ ಈ ಚುಕ್ಕೆಗಳ ಮೇಲೆ ಈ ಶಿಲೀಂಧ್ರ ಏನು ಇನ್ಫೆಕ್ಷನ್ ಉಂಟು ಮಾಡಿರ್ತದೆ ಅವುಗಳ ಬೆಳವಣಿಗೆ ಕಾಣಬೋದು ನಾವು. ಅದನ್ನು ದಾರದ ರೀತಿ ಬೆಳವಣಿಗೆ ಕಾಣ್ಬೋದು, ಅದನ್ನು ಮಚ್ಚೆ ಅಂತ ಕರಿಬೋದು ನಾವು, ಬ್ಲಾಚ್ ಅಂತ ಕರಿತೀವಿ, ಮಚ್ಚೆ ಅಂತ ಕರಿಬೋದು. ಏನು ಉದಾಹರಣೆ ಯಾವುದು ಕೊಡ್ಬೋದು ಅಂದರೆ ಈರುಳ್ಳಿನಲ್ಲಿ ಬರ್ತಕ್ಕಂಥ ಪರ್ಪಲ್ ಬ್ಲಾಚ್ ರೋಗ, ಅದನ್ನು ಉದಾಹರಣೆ ಹೇಳ್ಬೋದು ಸ್ನೇಹಿತರೆ. ಹಾಗೆಯೇ ಈ ಚುಕ್ಕೆಗಳು ಕಂದು ಬಣ್ಣದಲ್ಲಿರ್ತದೆ. ವಿಶೇಷವಾಗಿ ಬ್ಯಾಕ್ಟೀರಿಯಾ ದುಂಡಾಣುಗಳಲ್ಲಿ ಉಂಟಾಗ್ತಕ್ಕಂಥ ಚುಕ್ಕೆಗಳು ಕಂದು ಬಣ್ಣಗಳಿರ್ತದೆ. ಕೆಲವು ಸಂದರ್ಭಗಳಲ್ಲಿ ಕೆಲವು ಬೆಳೆಗಳಲ್ಲಿ ಈ ರೋಗಾಣುಗಳಿಂದ ಉಂಟಾಗಿರ್ತಕ್ಕಂಥ ಚುಕ್ಕೆಗಳು ಇವೆ, ನೆಕ್ರೋಸಿಸ್ ಅಂತ ಕರಿತೀವಲ್ಲ, ಆ ಟಿಶ್ಯೂ ಸತ್ತೋಗಿರೋದು, ಆ ಸತ್ತೋಗಿರೋ ಟಿಶ್ಯೂ ಉದುರೋಗ್ಬಿಡುತ್ತೆ, ಎಲೆಗಳಲ್ಲಿ ಹೋಲ್ ಉಂಟಾಗುತ್ತೆ. ಇದನ್ನು ನಾವು ಶಾರ್ಟ್ ಹೋಲ್ ಸಿಂಪ್ಟಮ್ಸ್ ಅಂತ ಕರಿತೀವಿ. ಸ್ಕ್ರೀನ್ ಮೇಲೆ ತೋರಿಸ್ತೀನಿ ನೋಡಿ ಬೀನ್ಸ್ ಬೆಳೆನಲ್ಲಿ. ಇನ್ನು ಕೆಲವು ಸಂದರ್ಭಗಳಲ್ಲಿ ಈ ಚುಕ್ಕೆಗಳು ಉಬ್ಬಿದ ರೀತಿ ಕಾಣುತ್ತೆ, ರೈಸ್ಡ್ ಸ್ಪಾಟ್ಸ್ ಅಂತ ಹೇಳ್ಬೋದು ಇವಳನ್ನ. ಅದು ಸ್ಕ್ರೀನ್ ಮೇಲೆ ಉದಾಹರಣೆ ತೋರಿಸ್ತೀನಿ ನೋಡಿ. ಈ ರೀತಿ ಬೇರೆ ಬೇರೆ ರೀತಿಯಲ್ಲಿರ್ತಕ್ಕಂಥದ್ದು ಈ ಚುಕ್ಕಿಗಳು ಪ್ರಪ್ರಥಮವಾಗಿ ಕಾಣ್ತಕ್ಕಂಥ ನೆಕ್ರೋಟಿಕ್ ಸಿಂಪ್ಟಮ್ಸ್ ಅಂತ ಕೇಳ್ಬೋದು ಹೇಳ್ಬೋದು ಸ್ನೇಹಿತರೆ. ಇವುಗಳನ್ನ ನೀವು ಗಮನಿಸಿದ್ದೇ ಆದರೆ ಈ ರೀತಿಯ ಲಕ್ಷಣಗಳನ್ನು ಇವು ಚುಕ್ಕೆ ರೋಗ ಅಂತ ಆರಾಮಾಗಿ ಹೇಳ್ಬೋದು. ಇಲ್ಲಿ ಒಂದಷ್ಟು ಕನ್ಫ್ಯೂಷನ್ ಆಗ್ಬೋದು ನೀವು. ಪೋಷಕಾಂಶ ಕೊರತೆ ಲಕ್ಷಣಗಳನ್ನ ವಿಡಿಯೋ ನೋಡಿದರೆ ಇಲ್ಲಿ ನಿಮಗೆ ಕ್ಲಾರಿಟಿ ಸಿಗುತ್ತೆ. ಸೊ ಮುಂದಿನ ನೆಕ್ರೋಟಿಕ್ ಸಿಂಪ್ಟಮ್ಸ್ ನಾವು ಹೇಳೋದು ಬ್ಲೈಟ್ ಅಂಡ್ ಬ್ಲಾಸ್ಟ್. ಅವು ಹೇಗಿರುತ್ತೆ ಲಕ್ಷಣಗಳು ನೋಡೋಣ ಸ್ನೇಹಿತರೆ. ಸ್ಕ್ರೀನ್ ನೋಡ್ತಾ ಇರಿ. ಸೊ ಈ ಬ್ಲೈಟ್ ಅಂಡ್ ಬ್ಲಾಸ್ಟ್ ಸಿಂಪ್ಟಮ್ಸ್ ಏನಿದೆ ಇದು ನೆಕ್ರೋಸಿಸ್ನ ಸಿಂಪ್ಟಮ್ಸ್ ಅಲ್ವಾ. ಈ ಕಲೆಗಳುಂಟಾಗ್ತೈತಲ್ಲ ಚುಕ್ಕೆಗಳು, ನಂತರ ಸೋಂಕು ಜಾಸ್ತಿ ಆಗ್ತಾ ಆಗ್ತಾ ಆ ಭಾಗದಲ್ಲಿ ಸಾಯುವಿಕೆ ಏನಿರುತ್ತೆ, ಈ ಟಿಶ್ಯೂಗಳ ಸಾಯುವಿಕೆ ಪ್ರಾರಂಭದಲ್ಲಿ ಕಂದು ಬಣ್ಣದಲ್ಲಿ ಶುರುವಾಗ್ತದಲ್ಲ, ಡಿಸ್ಕಲರೇಷನ್ ಆಗ್ತದೆ, ಕೆಲವು ಸಮಯದಲ್ಲಿ ಬೇರೆ ಬೇರೆ ಬಣ್ಣದಲ್ಲಿರ್ತದೆ. ಈ ಟಿಶ್ಯೂಗಳ ಸಾಯುವಿಕೆ ಬಹಳ ವ್ಯಾಪಕವಾಗುತ್ತೆ, ಎಕ್ಸ್ಟೆನ್ಸಿವ್ ಆಗುತ್ತೆ ಮತ್ತು ಶೀಘ್ರವಾಗಿ ಆಗುತ್ತೆ. ಈ ಸತ್ತ ಜಾಗದಲ್ಲಿರ್ತಕ್ಕಂಥ ಟಿಶ್ಯೂಗಳು ಕಂಪ್ಲೀಟ್ ಡಿಸಿಂಟಿಗ್ರೇಟ್ ಆಗೋದ್ರಿಂದ ಒಂದು ರೀತಿಯಲ್ಲಿ ಸುಟ್ಟ ರೀತಿಯ ಒಂದು ಲಕ್ಷಣಗಳನ್ನು ನಾವು ಕಾಣ್ಬೋದಾಗಿದೆ. ಇದನ್ನು ನಾವು ಬ್ಲೈಟ್ ಆ್ಯಂಡ್ ಬ್ಲಾಸ್ಟ್ ಅಂತ ಕರಿಬೋದು ಸಿಂಪ್ಟಮ್ಸು. ನಿಮಗೆ ಜ್ಞಾಪಕ ಬರ್ತದೆ ನೋಡಿ, ನಾನು ಹೇಳಿದ ರೋಗಗಳು tomato ದಲ್ಲಿ ಬರ್ತಕ್ಕಂಥ ಅರ್ಲಿ ಬ್ಲೈಟು ಮತ್ತು ಲೇಟ್ ಬ್ಲೈಟು. ಹಾಗೆಯೇ ಬ್ಯಾಕ್ಟೀರಿಯಲ್ ಬ್ಲೈಟ್ ಬರ್ತದಲ್ಲ ಕೆಲವು ಬೆಳೆಗಳಲ್ಲಿ, ಭತ್ತದಲ್ಲಾಗಿರ್ಬೋದು, ದಾಳಿಂಬೆನಲ್ಲಾಗಿರ್ಬೋದು ಇವು. ಹಾಗೆಯೇ ಭತ್ತದಲ್ಲಿ ಬರ್ತಕ್ಕಂಥ ಈ ಬ್ಲಾಸ್ಟ್ ರೋಗ ಏನಿದೆ ಅದಾಗಿರ್ಬೋದು. ಇನ್ನು ಕೆಲವೊಂದು ರೋಗಗಳು ನೋಡಿದೆ, ಅದು ಆಹಾರ ಧಾನ್ಯಗಳಲ್ಲಿ ಮುಸ್ಕಿನ ಜೋಳದಲ್ಲಿ ಬರ್ತಕ್ಕಂಥ ಒಂದು ಬ್ಲೈಟ್ ರೋಗ ತೋರಿಸ್ತೀನಿ ನೋಡಿ. ಈ ಥರದ್ದು ಎಲ್ಲ ಬೆಳೆಗಳಲ್ಲಿ ಬರ್ತಕ್ಕಂಥದ್ದನ್ನ ಬ್ಲೈಟ್ ಆ್ಯಂಡ್ ಬ್ಲಾಸ್ಟ್ ಅಂತ ಕರಿತೀವಿ. ನೋಡಿ, ಮುಂದಿನ ರೋಗ ಲಕ್ಷಣ ಸ್ಕಾರ್ಚ್ ಅಂತ ಹೇಳ್ಬೋದು. ಇದು ಆಲ್ಮೋಸ್ಟ್ ಬ್ಲೈಟ್ ಬ್ಲಾಸ್ಟ್ ಥರನೇ ಇರ್ತದೆ, ಆದರೆ ಒಂದು ಅನಿಯಮಿತ ಇದರಲ್ಲಿರ್ತದೆ, ಅಂದರೆ ಇರ್ರೆಗ್ಯುಲರ್ ಪ್ಯಾಟ್ರನಲ್ಲಿರ್ತದೆ, ಅನಿಯಮಿತ ಮಾ ಅನಿಯಮಿತ ಮಾದರಿಗಳಲ್ಲಿರ್ತದೆ ಹಾಗೂ ವಿಶೇಷವಾಗಿ ಅಂಚುಗಳಲ್ಲಿ ಮತ್ತು ನರಗಳ ಮಧ್ಯ ಇಂಟರ್ವ್ಯೂನಲ್ಲಿ ಇದರಲ್ಲಿ ಇರ್ತದೆ. ಉದಾಹರಣೆಗೆ ತೋರಿಸೋದಾದರೆ ನೋಡಿ, ಮಾವಿನ ಗಿಡದಲ್ಲಿ ಎಲೆಗಳಲ್ಲಿ ಬರ್ತಕ್ಕಂಥ ಒಂದು ಬ್ಯಾಕ್ಟೀರಿಯಲ್ಲು ಲೀಫ್ ಸ್ಕಾಲ್ಡ್ ಇದೆ ನೋಡಿ, ಅದನ್ನು ತೋರಿಸ್ತಾ ಇದ್ದೀನಿ ನಿಮಗೆ. ಲೀಫ್ ಸ್ಕಾರ್ಚ್, ಇದು ಸ್ಕಾರ್ಚ್ ಸಿಂಪ್ಟಮ್ಸ್, ಬ್ಲೈಟ್ ಬ್ಲಾಸ್ಟ್ ಥರನೇ ಇರ್ತದೆ, ಸ್ವಲ್ಪ ಇರ್ರೆಗ್ಯುಲರ್ ಪ್ಯಾಟ್ರನಲ್ಲಿ ಇರ್ತಕ್ಕಂಥದ್ದು. ನೆಕ್ಸ್ಟ್ ಇನ್ನೊಂದು ನಾವು ಹಲವು ಬೆಳೆಗಳಲ್ಲಿ ಕಾಣಬಹುದಾದ ಸಿಂಪ್ಟಮ್ಸು ಸ್ಕಾಲ್ಡ್ ಅಂತ ಹೇಳ್ಬೋದು. ಅಂದರೆ ಈ ಎಪಿಡರ್ಮಲ್ ಟಿಶ್ಯೂ ಏನಿರ್ತದೆ ಎಲೆಗಳು ಹಾಗೂ ಈ ಪಕ್ಕದ ಟಿಶ್ಯೂಗಳು ಏನಿರ್ತದಲ್ಲ ಇವುಗಳು ಬ್ಲ್ಯಾಂಚಿಂಗ್, ಇದು ರಕ್ತಹೀನತೆಯಲ್ಲಿ ಕೆಲವು ಕೆಲವು ಸಮಯದಲ್ಲಿ ನಾವು ಮಾತಾಡ್ಕೊಳ್ಳುವಾಗ ನೋಡಿ ಅವ್ನು ಬಿಳಿಚ್ಕೊಂಡಿದ್ದಾನೆ, ರಕ್ತಹೀನತೆ ಇರ್ಬೋದು ಅಂತ ಹೇಳ್ತೀವಲ್ಲ, ಈ ಥರದಲ್ಲಿ ಎಲೆಗಳ ಲಕ್ಷಣಗಳು ಕಾಣಿಸುತ್ತೆ. ಇವುಗಳನ್ನ ನಾವು ಸ್ಕಾಲ್ಡ್ ಅಂತ ಕರಿತೀವಿ. ಉದಾಹರಣೆಗೆ ಹೆಸರಿಸೋದಾದರೆ ಭತ್ತದಲ್ಲಿ ಬರ್ತಕ್ಕಂಥ ಲೀಫ್ ಸ್ಕಾಲ್ಡ್ ಅಂತ ಹೇಳ್ಬೋದು. ಸೊ ನಂತರದ ಕೆಟಗರಿನಲ್ಲಿ ಬರ್ತಕ್ಕಂಥದ್ದು ಕ್ಯಾಂಕರ್, ಶಿಲೀಂಧ್ರ ಅಥವಾ ಬ್ಯಾಕ್ಟೀರಿಯಾದಿಂದ ಉಂಟಾಗ್ತಕ್ಕಂಥದ್ದು. ಇವುಗಳ ಸೋಂಕಿನಿಂದಾಗಿ ಗಾಯದ ರೀತಿಯ ಕಲೆಗಳು ಉಂಟಾಗೋದನ್ನು ನಾವು ಕ್ಯಾಂಕರ್ಸ್ ಅಂತ ಕರಿತೀವಿ. ವಿಶೇಷವಾಗಿದ್ದು ಬಹುಮುಖ್ಯವಾಗಿ ಕಾಂಡದ ಮೇಲೆ ಉಂಟಾಗುವ ಸಾಧ್ಯತೆಗಳು ಹೆಚ್ಚು, ಆದರೂ ಕೆಲವೊಮ್ಮೆ ಎಲೆಗಳ ಮೇಲೆ ಇತರ ಭಾಗಗಳ ಮೇಲೆ ಕಾಣಿಸ್ಬೋದು. ಈ ರೋಗಾಣುವಿನ ಸೋಂಕುಗಳು ಈ ಕ್ಯಾಂಕರ್ನಲ್ಲಿ ಕಾಂಡದಲ್ಲಿ ಆ ಸೋಂಕುಂಟಾದ ಪ್ರದೇಶ ದುರ್ಬಲವಾಗುತ್ತೆ, ಅಲ್ಲಿ ಡಿಸ್ಕಲರೇಷನ್ ಆಗಿ ದುರ್ಬಲ ಆಗುತ್ತೆ, ವೀಕ್ ಆಗುತ್ತೆ. ಈ ಗಾಳಿಗಳ ಸಂದರ್ಭದಲ್ಲಿ ಮುರಿದು ಬೀಳುವ ಸಾಧ್ಯತೆ ಹೆಚ್ಚು. ಉದಾಹರಣೆಗೆ ನೋಡಿ, ನಾನು ಸ್ಕ್ರೀನಲ್ಲಿ ತೋರಿಸ್ತೀನಿ, ಗುಲಾಬಿನಲ್ಲಿ ಬರ್ತಕ್ಕಂಥ ಕ್ಯಾಂಕರು, ಹಾಗೆಯೇ ನಿಂಬೆ ಜಾತಿನಲ್ಲಿ ಬರ್ತಕ್ಕಂಥ ಸಿಟ್ರಸ್ ಕ್ಯಾಂಕರ್ ಅಂತ ಹೇಳ್ಬೋದು. ಸೊ ಮುಂದಿನ ರೋಗ ಲಕ್ಷಣ ಡೈಬ್ಯಾಕ್. ಇದು ಎಲ್ರಿಗೂ ಪರಿಚಿತ ಇರತಕ್ಕಂಥ ರೋಗ. ಡೈಬ್ಯಾಕ್ ಹೆಸರಿನಲ್ಲೇ ಇದೆ. ಅಂದರೆ ಈ ರೋಗಾಣುಗಳ ಸೋಂಕಿನಿಂದ ಈ ಟಿಶ್ಯೂಗಳ ಸಾಯುವಿಕೆ ಬೆಳವಣಿಗೆ ತುದಿಯಿಂದ ಉಂಟಾಗುತ್ತೆ. ಹಿಮ್ಮುಖವಾಗಿ ಟಿಶ್ಯೂಗಳು ಸಾಯ್ತಾ ಬರ್ತದೆ. ಅಂತಿಮವಾಗಿ ಆ ಪರ್ಟಿಕ್ಯುಲರ್ ಕೊಂಬೆ ಅಥವಾ ರೆಂಬೆ ಏನಿದೆ ಅದು ಒಣಗೋಕ್ಕೆ ಶುರುವಾಗುತ್ತೆ. ಇದನ್ನು ನಾವು ತೀವ್ರತೆ ಜಾಸ್ತಿ ಆದಾಗ, ಹತೋಟಿ ಮಾಡದೇ ಇದ್ದಾಗ, ಇದಕ್ಕೆ ತುಂಬ ಫೇವರಬಲ್ ಕಂಡೀಷನ್ಸ್ ಇದ್ದಾಗ ಇಡೀ ಸಸ್ಯ ಒಣಗಿ ಹೋಗುವ ಸಾಧ್ಯತೆಯೇ ಹೆಚ್ಚು. ಇದು ಅನೇಕ ಬೆಳೆಗಳಲ್ಲಿ ಕಾಣಿಸ್ಕೊಳ್ತದೆ. ಉದಾಹರಣೆ ಕೆಲವು ತೋರಿಸ್ತೀನಿ ನೋಡಿ. ಈ ತರಕಾರಿಗಳಲ್ಲಿ ಬರ್ತಕ್ಕಂಥ ಡೈಬ್ಯಾಕು ಕೊಲ್ಯಾಟೋಟ್ರಿಕಮ್ ಫಂಗಸ್ನಿಂದ ಬರ್ತಕ್ಕಂಥದ್ದು ಮೆಣಸಿನಕಾಯಿ ಬೆಳೆದು ತೋರಿಸ್ತೀನಿ ನೋಡಿ ಅಲ್ಲಿ. ಹಾಗೆಯೇ ಇನ್ನೊಂದು ಮಾವಿನ ಗಿಡದಲ್ಲಿ ಇದೇ ರೀತಿಯ ಲಕ್ಷಣಗಳನ್ನು ಕಾಣಬಹುದಾಗಿದೆ. ಅದೇ ರೀತಿ ಬೇವಿನ ಮರದಲ್ಲೂ ಕೂಡ ಈ ರೀತಿಯ ಲಕ್ಷಣಗಳನ್ನು ಕಾಣಬಹುದಾಗಿದೆ. ಇದನ್ನು ವಿಶೇಷವಾಗಿ ಫೋಮಾಪ್ಸಿಸ್ ಹೆಸರಿನಿಂದ ಕರೆಯಲಾಗುತ್ತೆ. ಇನ್ನೊಂದು ಬಹಳ ಮುಖ್ಯವಾದ ರೋಗ ಲಕ್ಷಣ ಆಂಥ್ರಕ್ನಾಸ್. ಇದನ್ನು ಗುರುತಿಸೋದು ಹೇಗೆ, ಯಾವ ರೀತಿ ಲಕ್ಷಣಗಳು ಕಾಣಿಸುತ್ತೆ ನೋಡೋಣ ಸ್ನೇಹಿತರೆ. ಈ ಅಂತ್ರಾಕ್ನಸ್ ಅನ್ನೋದು ವಿವಿಧ ರೋಗಾಣುಗಳಿಂದ ಉಂಟಾಗ್ತಕ್ಕಂಥ ಅನೇಕ ಲಕ್ಷಣಗಳು, ಬೇರೆ ಬೇರೆ ರೀತಿಯ ರೋಗಾಣುಗಳು ಉಂಟಾಗ್ತಕ್ಕಂಥ ಲಕ್ಷಣಗಳನ್ನು ವಿವರಿಸಲಿಕ್ಕೆ ಹೇಳ್ತಕ್ಕಂಥ ಸಾಮಾನ್ಯ ಶಬ್ದ ಆಂಥ್ರಾಕ್ನಸ್ ಅಂತ ಹೇಳ್ಬೋದು. ಈ ಅಂತ್ರಾಕ್ನಸ್ಸು ಎಲ್ಲ ರೀತಿಯ ಬೆಳೆಗಳು, ಅಲ್ಪಾವಧಿಯು, ತರಕಾರಿ ಬೆಳೆಗಳು, ಮರದ ಜಾತಿ ಎಲ್ಲವನ್ನೂ ಇವು ಸೋಂಕುಂಟು ಮಾಡಬಲ್ಲವಂಥ ರೋಗ ಅಂತ ಹೇಳ್ಬೋದು. ಇದು ಅಂತ್ರಾಕ್ನಸ್ಸು ಎಲ್ಲ ಬೆಳೆಗಳಲ್ಲೂ ಕಾಣಿಸುತ್ತೆ. ಹಾಗೆ ಬೆಳೆಗಳಲ್ಲಿ ಎಲ್ಲ ಭಾಗಗಳಲ್ಲೂ, ಎಲೆಗಳಲ್ಲಾಗಿರ್ಬೋದು, ಕಾಂಡಗಳು, ಕಡ್ಡಿಗಳ ಮೇಲಾಗ್ಬೋದು, ಕಾಯಿಗಳ ಮೇಲೆ, ಹೂಗಳ ಮೇಲೆ ಕೂಡ ಕಾಣಿಸ್ಕೊಳ್ತಕ್ಕಂಥ ಸಾಧ್ಯತೆ ಇದೆ. ಎಲೆಗಳ ಮೇಲೆ ನೋಡಿ, ಸಣ್ಣ ಸಣ್ಣ ಚುಕ್ಕೆಗಳ ರೀತಿಯಲ್ಲಿ ಕಾಣಿಸುತ್ತೆ. ಬೇರೆ ಬೇರೆ ಬಣ್ಣಗಳಲ್ಲಿ ಡಿಸ್ಕಲರೇಷನ್ ಆಗ್ತಾ ಹೋಗ್ತದೆ. ಇದು ವ್ಯಾಪಕವಾಗಿ ಅದಕ್ಕೆ ಫೇವರಬಲ್ ಅನುಕೂಲಕರವಾದ ವಾತಾವರಣವಾಗಿದ್ದ ಇದ್ದಾಗ ವ್ಯಾಪಕವಾಗಿ ಆ ಚುಕ್ಕೆಗಳು ಅಗಲ ಆಗ್ತಾ ಆಗ್ತಾ ಗಾಯದ ಕಲೆಗಳ ರೀತಿ ಉಂಟಾಗುತ್ತೆ. ಉದಾಹರಣೆ ತೋರಿಸ್ತೀನಿ ನೋಡಿ, ಬೀನ್ಸ್ನಲ್ಲಿ ಬರ್ತಕ್ಕಂಥ ಆಂಥ್ರಾಕ್ನಸ್ ಸ್ಕ್ರೀನ್ ಮೇಲೆ. ಹಾಗೆ ಕಾಯಿಗಳ ಮೇಲೂ ಸಹ ಇದು ಸಣ್ಣ ಸಣ್ಣ ಅನಿಯಮಿತ ಆಕಾರದಲ್ಲಿರ್ತಕ್ಕಂಥ ಇರ್ರೆಗ್ಯುಲರ್ ಸೈಜಲ್ಲಿರ್ತಕ್ಕಂಥ ಚುಕ್ಕೆಗಳಿಂದ ಪ್ರಾರಂಭ ಆಗ್ತದೆ. ಸ್ವಲ್ಪ ಡಿಸ್ಕಲರೇಷನ್ ಆಗಿ ಬ್ರೌನ್ ರೀತಿಯಲ್ಲೂ ಕಾಣುವ ಸಾಧ್ಯತೆ ಇರ್ತದೆ. ಈ ಸೋಂಕಿನ ತೀವ್ರತೆ ವಾತಾವರಣ ಅನುಕೂಲ ಇದ್ದಾಗ ಜಾಸ್ತಿ ಆಗ್ತಾ ಆಗ್ತಾ ಇದು ಅಗಲ ಆಗ್ತಾ ಹೋಗ್ತದೆ. ಅನೇಕ ಚುಕ್ಕೆಗಳು ಸೇರಿ ದೊಡ್ಡ ಒಂದು ಗಾಯದ ಮಚ್ಚೆ ರೀತಿ ಕಾಣಿಸುತ್ತೆ. ಹಾಗೆಯೇ ಇದು ಗುಳಿ ಬಿದ್ದ ರೀತಿ ಇರುತ್ತೆ, ಸಂಕನ್ ಸ್ಪಾಟ್ಸ್ ಅಂತ ಹೇಳ್ಬೋದು. ಇದರ ತೀವ್ರತೆ ಹೆಚ್ಚಾದಾಗ ನಾವು ಗಮನಿಸಬಹುದಾದದ್ದು ಇನ್ನೊಂದು, ಅವುಗಳಲ್ಲಿ ಫಂಗಸ್ ಏನಿದೆ ರೋಗ, ಅವುಗಳ ಸ್ಪೋರುಲೇಷನ್ ಆಗಿ ಆ ಸ್ಪೋರ್ ಮಾಸಸ್ನ ಗಮನಿಸಬಹುದಾಗಿದೆ. ಅಂತಿಮವಾಗಿ ಆ ಕಾಯಿ ಅಥವಾ ಹಣ್ಣು ಕೊಳೆತು ಉದುರೋಗುತ್ತೆ. ಉದಾಹರಣೆ tomato ಬೆಳೆನಲ್ಲಿ ಬರ್ತಕ್ಕಂಥ ಆತ್ ಆಂಥ್ರಾಕ್ನಸ್ ರೋಗ. ಈ ಮರದ ಜಾತಿ ಬೆಳೆಗಳಲ್ಲಿ ಈ ರೋಗದಿಂದ, ಈ ಸೋಂಕಿನಿಂದ ಎಲೆಗಳು ಉದುರೋಗುತ್ತವೆ ಸ್ನೇಹಿತರೆ. ಮುಂದಿನ ರೋಗ ಲಕ್ಷಣ ಯಾವುದು ಅಂತ ನೋಡೋಣ.
ಕೆಲವು ಸಂದರ್ಭಗಳಲ್ಲಿ ಈ ರೋಗಾಣುಗಳ ಸೋಂಕಿನಿಂದ ಉಂಟಾಗಿರ್ತಕ್ಕಂಥ ನೆಕ್ರೋಟಿಕ್ ಏರಿಯಾಗಳು ಗೆರೆಗಳ ರೀತಿ ಇರುತ್ತೆ. ಅದು ಕಾಂಡಗಳಿಗೆ ಅಥವಾ ಈ ನರಗಳೇನಿರುತ್ತೆ ವೆಯ್ನ್ಸ್, ಅವುಗಳಿಗೆ ಸಮಾನಾಂತರವಾಗಿರುತ್ತೆ, ಸತ್ತ ರೀತಿ ಗೆರೆಗಳ ರೀತಿ. ಇವುಗಳನ್ನ ನಾವು ಸ್ಟ್ರೀಕ್ ಅಂತ ಕರಿತೀವಿ. ಉದಾಹರಣೆಗೆ ಮುಸ್ಕಿನ ಜೋಳದಲ್ಲಿ ಬರ್ತಕ್ಕಂಥ ಒಂದು ಸಿಂಪ್ಟಮ್ ಇದೆ ನೋಡಿ, ಅದನ್ನೇನು ಕರಿತೀವಿ, ಆ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀವಲ್ಲ ಇದು. ಹಾಗೆ ಇನ್ನು ಕೆಲವು ಸಂದರ್ಭಗಳಲ್ಲಿ ಇದೇ ರೀತಿ ಗೆರೆಗಳ ರೀತಿ ಇರಲ್ಲ, ಸ್ಟ್ರೈಪ್ಸ್ ಪಟ್ಟೆಗಳ ರೀತಿ ಇರುತ್ತೆ. ಈ ಚಿಹ್ನೆಗಳು ನೆಕ್ರೋಟಿಕ್ ಸ್ಪಾಟ್ಸ್. ಇವು ನರಗಳ ಮಧ್ಯದ ಲ್ಯಾಮಿನಾರ್ ಟಿಶ್ಯೂ, ಎಲೆಗಳ ಹಸಿರು ಭಾಗ ಇರುತ್ತಲ್ಲ ಅಲ್ಲಿ ಉಂಟಾಗುತ್ತೆ. ಉದಾಹರಣೆ ಇದು ಆಹಾರದಾನ ಬೆಳೆಗಳಲ್ಲಿ ಜಾಸ್ತಿ ಭತ್ತ ಮತ್ತು ಯಾವುದು ರಾಗಿಗಳಲ್ಲಿ ಕಾಣಿಸುತ್ತೆ ನೋಡಿ, ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಇದು ಸ್ಟ್ರೀ ಸ್ಟ್ರೀಕ್ ಅಂಡ್ ಸ್ಟ್ರೈಪ್ಸ್ ಅಂತ ಹೇಳ್ಬೋದು ಸ್ನೇಹಿತರೆ. ಮುಂದಿನ ರೋಗ ಲಕ್ಷಣಗಳು ನೋಡೋಣ. ಈ ರೋಗ ಲಕ್ಷಣಗಳು ರಿಂಗ್ ಸ್ಪಾಟ್ಸ್. ಇವು ವಿಶೇಷವಾಗಿ ವೈರಸ್ ಕಾರಣದಿಂದ ಉಂಟಾಗ್ತಕ್ಕಂಥವು. ಇವು ಎಲೆಗಳ ಮೇಲೆ ಮೂಡ್ಬೋದು, ಕಾಯಿಗಳ ಮೇಲೆ ಕಾಣಿಸ್ಕೋಬೋದು, ಕೆಲವೊಮ್ಮೆ ಕಾಂಡದ ಮೇಲೂ ಕಾಣಿಸ್ಕೋಬೋದು. ಇವು ಉಂಗುರಾಕಾರದಲ್ಲಿರ್ತಕ್ಕಂಥ ಚುಕ್ಕೆಗಳು ಅಂತ ಕರಿಬೋದು. ಇವು ಕ್ಲೊರ್ಯಾಟಿಕ್ ಆಗಿರ್ತವೆ, ಅಂದರೆ ಹಸಿರು ಕಳೆದುಕೊಂಡು ಬೇರೆ ಬಣ್ಣದಿಂದ ಇರ್ಬೋದು, ಅಥವಾ ಸತ್ತವು ಏನು ನೆಕ್ರೋಟಿಕ್ ಸ್ಪಾಟ್ಸು ಆಗಿರ್ಬೋದು, ರಿಂಗ್ ಸ್ಪಾಟ್ಸು. ಇವು ಒಂದೊಂದಾಗಿ ಕಾಣಿಸ್ಬೋದು ಅಥವಾ ಗುಂಪು ಗುಂಪಾಗಿ ಹೆಚ್ಚಿನ ಪ್ರಮಾಣದಲ್ಲೂ ಕಾಣಿಸ್ಕೊಳ್ಬೋದು. ಸ್ಕ್ರೀನ್ ಮೇಲೆ ತೋರಿಸ್ತೀನಿ ನೋಡಿ. ಉದಾಹರಣೆ ಹೇಳೋದಾದರೆ ರಿಂಗ್ ಸ್ಪಾಟ್ ಆಫ್ ಪಪ್ಪಾಯ ಹೇಳ್ಬೋದು. ಹಾಗೆಯೇ ಟಾಸ್ಪೋ ವೈರಸ್ ಏನಿದೆ tomato ದಲ್ಲಿ, ಅದರಲ್ಲಿ ಉಂಟಾಗ್ತಕ್ಕಂಥ ಚುಕ್ಕೆಗಳನ್ನು ಹೆಸರಿಸ್ಬೋದು. ಹಾಗೆಯೇ ಟೊಬ್ಯಾಕೋದಲ್ಲಿ ಬರ್ತಕ್ಕಂಥ ವೈರಸ್ಸು, ಹಾಗೆ ಕಲ್ಲಂಗಡಿ ಜಾತಿ ಬೆಳೆಗಳಲ್ಲಿ ಬರ್ತಕ್ಕಂಥ ವೈರಸ್ ಹೆಸರಿಸ್ಬೋದು. ಇನ್ನೊಂದು ರೋಗ ಲಕ್ಷಣ ಬಹಳ ಮುಖ್ಯವಾದದ್ದು ರಾಟ್, ಕೊಳೆಯುವಿಕೆ ಅಂತ ಹೇಳ್ಬೋದು. ಇದರ ಲಕ್ಷಣಗಳೇ ಆಗಿರುತ್ತೆ, ನೋಡ್ತಾ ಹೋಗೋಣ ಒಂದೊಂದಾಗಿ. ಅನೇಕ ಸಂದರ್ಭಗಳಲ್ಲಿ ಈ ರೋಗಾಣುಗಳು ಫಂಗಸ್ ಆಗಿರ್ಬೋದು ಅಥವಾ ದುಂಡಾಣುಗಳು, ಬ್ಯಾಕ್ಟೀರಿಯಾಗಳಾಗಿರ್ಬೋದು, ಬೆಳೆಗಳನ್ನು ಪ್ರವೇಶಿಸಿದ ಮೇಲೆ ಅಲ್ಲಿ ಕೆಲವು ಕಿಣ್ವಗಳನ್ನು, ಎನ್ಸೈಮ್ಸನ್ನು ಉತ್ಪಾದನೆಗೊಳಿಸ್ತವೆ. ಇವುಗಳಿಂದಾಗಿ ಹೋಸ್ಟ್ ಪ್ಲಾಂಟ್ ಏನಿದೆ, ಬೆಳೆಗಳೇನಿದೆ, ಅವುಗಳಲ್ಲಿರ್ತಕ್ಕಂಥ ಟಿಶ್ಯೂ ಮೆದುವಾಗುತ್ತೆ, ವೀಕ್ ಆಗುತ್ತೆ, ಅದು ಬಿದ್ದೋಗುತ್ತೆ, ಕೊಳೆತೋಗುತ್ತೆ. ಇದನ್ನು ರಾಟ್ ಅಂತ ಕರೆಯಲಾಗುತ್ತೆ. ಉದಾಹರಣೆ ನೋಡಿ, ತುಂಬಾ ಸಮಸ್ಯೆ ಅನುಭವಿಸ್ತಿರ್ತಕ್ಕಂಥ ವಿಶೇಷವಾಗಿ ಕೆಲವು ಬೆಳೆಗಳನ್ನು ಹೆಸರಿಸ್ತಾ ಹೋಗ್ತೀನಿ. ಇದು ಶುಂಠಿ ಆಗಿರ್ಬೋದು, ಅರಿಶಿಣ ಆಗಿರ್ಬೋದು, ಪಪ್ಪಾಯ ಬೆಳೆ ಆಗಿರ್ಬೋದು, ಈವನ್ ಸೇವಂತಿಗೆ ಬೆಳೆ, ಎಕರೆಗಟ್ಟಲೆ ಬೆಳೆಗಳು ನಾಶ ಆಗಿದೆ ಈ ವರ್ಷ ಸೇವಂತಿಗೆ ಬೆಳೆನಲ್ಲಿ. ಹಾಗೆಯಲ್ಲಿ ಇನ್ನೂ ಅನೇಕ ರೀತಿಯ ಬೆಳೆಗಳಲ್ಲಿ ಈ ರೀತಿಯ ಲಕ್ಷಣಗಳು ಕಾಣಿಸ್ತದೆ. ಸ್ಕ್ರೀನ್ ಮೇಲೆ ನೋಡ್ತಾ ಹೋಗಿ ಸ್ನೇಹಿತರೆ. ಸೊ ನಮ್ಮೆಲ್ಲರ ಪ್ರಮುಖ ಆಹಾರ ಬೆಳೆ ಭತ್ತದಲ್ಲಿ ಬರ್ತಕ್ಕಂಥ ಸ್ಟೆಮ್ ರಾಟ್ ಆಗಿರ್ಬೋದು, ಕಾಂಡ ಕೊಳೆ ರೋಗ, ಹಾಗೆಯೇ ತೆಂಗು ಮತ್ತು ಅಡಿಕೆಯಲ್ಲಿ ಬರ್ತಕ್ಕಂಥ ಬಡ್ ರಾಟ್, ಫೈಟಾಪ್ತರಾ ಪಾಲ್ಮಿವೋರಾ ಅಂತ ಏನು ಕರಿತೀವಿ, ಅದು ಈ ಕೆಟಗರಿನಲ್ಲಿ ಬರ್ತಕ್ಕಂಥದ್ದು. ಆಮೇಲೆ ಬಹುತೇಕ ತರಕಾರಿ ಬೆಳೆಗಳಲ್ಲಿ ಬರ್ತಕ್ಕಂಥ ಫಂಗಲ್ ಫ್ರೂಟ್ ರಾಟ್ ಇದು, ಹಾಗೆಯೇ ಕೋಸಿನ ಜಾತಿ ಬೆಳೆಗಳಲ್ಲಿ ಬರ್ತಕ್ಕಂಥ ಎಲೆ ಕೊಳೆ, ಲೀಫ್ ರಾಟ್, ಬ್ಲಾ ಉದಾಹರಣೆಗೆ ಬ್ಲಾಕ್ ರಾಟ್, ನೀವು ಕೋಸಿನ ಜಾತಿ ಬೆಳೆಗಳಲ್ಲಿ ಬರ್ತಕ್ಕಂಥದ್ದು. ಇದು ಬ್ಯಾಕ್ಟೀರಿಯಾದಿಂದ ಉಂಟಾಗ್ತಕ್ಕಂಥದ್ದು, ಕ್ಸಾಂಥೋಮೋನಾಸ್ ಕಂಪೆಸ್ಟ್ರಿಸ್. ಆಲೂಗೆಡ್ಡೆ ಬೆಳೆನಲ್ಲಿ ಬರ್ತಕ್ಕಂಥ ಗಡ್ಡೆ ಕೊಳೆ ಅಂದರೆ ಟ್ಯೂಬರ್ ರಾಟ್, ಇದು ಬ್ರೌನ್ ರಾಟ್ ಆಫ್ ಪೊಟ್ಯಾಟ್ ಅಂತ ಕರಿತೀವಿ. ಇದು ಒಂದು ದುಂಡಾಣುವಿಂದ ಬರ್ತಕ್ಕಂಥದ್ದು, ರ್ಯಾಲ್ಸ್ಟೋನಿಯಾ ಸೊಲನೇಶಿಯೇರಮ್. ಹಾಗೆಯೇ ಮುಸ್ಕಿನ ಜೋಳದಲ್ಲಿ ಸಮೇತ ತೆನೆ ಮತ್ತು ಕಾಳು ಕೊಳೆ ರೋಗ ಬರುತ್ತೆ. ಬದನೆ ಗಿಡದಲ್ಲಿ ಫೋಮಾಪ್ಸಿಸ್ ಹಣ್ಣಿನ ಕೊಳೆ ಅಂತ ಬರ್ತದೆ. ನೋಡಿ, ಇದು ರಾಟ್ ರೋಗ ಬಹಳನೇ ಮುಖ್ಯ, ಅರ್ಥ ಮಾಡ್ಕೊಳ್ಳೋದು ತುಂಬಾ ಕಷ್ಟ. ಏನೋ ಹುಳ ಕಡೆ ಸತ್ತೋಗ್ತಿದೆ ಅಂತ ಕ್ಲೋರೋಪೈರಿಪಾಸು ಇದೆಲ್ಲ ಬಿಡ್ತಾ ಇರ್ತೀರಿ. ಮುಂದಿನ ರೋಗ ಲಕ್ಷಣ ಸ್ಕ್ಯಾಬ್, ಕಜ್ಜಿ ಅಂತ ಕರಿಬಹುದು. ಈ ಸ್ಕ್ಯಾಬ್ ಕಜ್ಜಿ ಏನಿದೆ?